ನಾಗಾಸಾಧುಗಳ ರಹಸ್ಯಮಯಿ ಜೀವನದ ಬಗ್ಗೆ ನಾನಾ ರೀತಿಯ ಕಥೆಗಳು ಹರಿದಾಡುವುದು ಸಾಮಾನ್ಯ. ಕೆಲವು ಇವುಗಳಲ್ಲಿ ವಾಸ್ತವಕ್ಕೆ ಹತ್ತಿರವಾಗಿದ್ದರೆ ಇನ್ನು ಕೆಲವು ಕಪೋಲಕಲ್ಪಿತವಾಗಿರುತ್ತವೆ. ಸದ್ಯ ಕುಂಭಮೇಳದ ಸಮಯವಾಗಿರುವುದರಿಂದ ನಾಗಾಸಾಧುಗಳು ಈಗ ಎಲ್ಲರ ಗಮನ ಕೇಂದ್ರೀಕರಿಸಿದ್ದಾರೆ. ಈ ಸಾಧುಗಳು ಎಂದರೆ ಬಹುತೇಕರಿಗೆ ಅದೇನೋ ಕುತೂಹಲ. ಅದರಲ್ಲೂ ಯಾರಿಗೂ ಅಂಜದ, ಅಳುಕದ, ಸಂಕೋಚರಹಿತ ಇವರ ನಡವಳಿಕೆ ಎಂಥವರಿಗೂ ಆಶ್ಚರ್ಯ ತರಿಸುತ್ತದೆ. ಹೀಗೆ ವಿಭಿನ್ನ ನಡವಳಿಕೆ, ಮನೋಭಾವ ಹೊಂದಿದವರಂತೆ ಕಾಣುವ ಈ ನಾಗಾಸಾಧುಗಳಲ್ಲಿ ಮಹಿಳೆಯರು ಇರುತ್ತಾರೆ. ಹೀಗಿರುವಾಗ ಈ ಮಹಿಳಾ ನಾಗಾಸಾಧುಗಳ ಬಗ್ಗೆ, ಇವರ ಜೀವನ ಶೈಲಿ, ಇವರ ಹಿನ್ನೆಲೆಯ ಬಗ್ಗೆ ಎಲ್ಲರಿಗೂ ಕುತೂಹಲ ಇನ್ನಷ್ಟು ಹೆಚ್ಚಿರುತ್ತದೆ. ಸಾಂಸಾರಿಕ ಜೀವನದಿಂದ ಸಂಪೂರ್ಣ ಮುಕ್ತರಾಗಿರುವ ನಾಗಾಸಾಧುಗಳ ಕಠೋರ ಜೀವನ ಕ್ರಮ ಹಲವು ಹಂತಗಳನ್ನು ದಾಟಿ ರೂಪುಗೊಂಡಿರುತ್ತದೆ. ಇದೇ ರೀತಿ ಮಹಿಳಾ ಸಾಧುಗಳ ಜೀವನವೂ ಇರುತ್ತದೆ. ಇವರು ಪರಿಪೂರ್ಣ ನಾಗಾ ಸಾಧ್ವಿಯರಾಗಲು ಹಲವಾರು ಪರೀಕ್ಷೆಗಳನ್ನು ಎದುರಿಸಬೇಕು. ಇವರು ನಾಗಾ ಸಾಧುಗಳಾಗುವ ಅರ್ಹತೆ ಗಳಿಸಲು ಹತ್ತರಿಂದ ಹದಿನೈದು ವರ್ಷಗಳು ಕಠಿಣ ಬ್ರಹ್ಮಚರ್ಯ ಪಾಲಿಸಬೇಕು. ಈ ವೇಳೆಯಲ್ಲಿ ತಾವು ನಾಗಾಸಾಧುಗಳಾಗಲು ಯೋಗ್ಯರು ಎನ್ನುವುದನ್ನು ದೀಕ್ಷೆ ಕೊಡುವ ಗುರುಗಳ ಮುಂದೆ ದೃಢಪಡಿಸುವುದು ಅನಿವಾರ್ಯವಾಗಿರುತ್ತದೆ. ಇವರಿಗೆ ನಾಗಾಸಾಧು ದೀಕ್ಷೆ ಪ್ರಕ್ರಿಯೆ ಆರಂಭಿಸುವ ಮೊದಲು ಇವರ ಪೂರ್ವ ಜೀವನದ ಬಗ್ಗೆ ತಿಳಿದುಕೊಳ್ಳಲಾಗುತ್ತದೆ. ಇವರಿಗೆ ಕುಟುಂಬದ ಸದಸ್ಯರೊಂದಿಗೆ ಸಂಪರ್ಕ ಇದೆಯೋ ಇಲ್ಲವೋ ಎನ್ನುವುದರ ಬಗ್ಗೆಯೂ ಕೂಡ ತಿಳಿದುಕೊಳ್ಳಲಾಗುತ್ತದೆ. ಇಷ್ಟಲ್ಲದೆ ಜಾತಕ ಪರಿಶೀಲಿಸಿ ಇವರ ಪೂರ್ವಜನ್ಮದ ಮಾಹಿತಿಯನ್ನು ಕೂಡ ಲೆಕ್ಕ ಹಾಕಲಾಗುತ್ತದೆ. ಆನಂತರ ಇವರಲ್ಲಿ ಈಶ್ವರನ ಕುರಿತಾಗಿ ಸಮರ್ಪಣಾ ಭಾವ ಎಷ್ಟರ ಮಟ್ಟಿಗೆ ಇದೆ ಎನ್ನುವುದನ್ನು ಪರೀಕ್ಷಿಸಲಾಗುತ್ತದೆ. ಅಲ್ಲದೆ ನಾಗಾ ಸಾಧುಗಳಾದ ನಂತರ ಕಠಿಣ ಜೀವನ ನಡೆಸಲು ಬೇಕಾದ ಸಹನೆಯನ್ನು ಕೂಡ ಪರೀಕ್ಷಿಸಲಾಗುತ್ತದೆ. ಇಷ್ಟೆಲ್ಲ ಆದ ನಂತರ ಇವರು ಅರ್ಹರಾಗಿದ್ದರೆ ದೀಕ್ಷೆಯ ಪ್ರಕ್ರಿಯೆ ಮುಂದುವರಿಸುತ್ತಾರೆ. ಇದರ ಆರಂಭವಾಗಿ ಮೊದಲು ಇವರಿಗೆ ಸಾಂಸಾರಿಕ ವಸ್ತ್ರಗಳನ್ನು ತೆಗೆದು ಹಳದಿ ವಸ್ತ್ರವೊಂದನ್ನು ನೀಡಲಾಗುತ್ತದೆ. ನಂತರ ಇವರು ಮೊದಲು ತಮ್ಮದೇ ಪಿಂಡ ಪ್ರದಾನ ಮಾಡಿ ಕೇಶಮುಂಡನ ಮಾಡಿಸಿಕೊಳ್ಳಬೇಕು. ಆ ನಂತರ ನದಿಯಲ್ಲಿ ಸ್ನಾನ ಮಾಡಿ ಶುದ್ಧವಾದ ನಂತರ ಇವರ ನಾಗಾಸಾಧು ದೀಕ್ಷೆ ಆರಂಭವಾಗುತ್ತದೆ. ಇಲ್ಲಿಂದ ಇವರು ಕಠೋರ ಬ್ರಹ್ಮಚರ್ಯ ಪಾಲನೆ ಜೊತೆಗೆ ನಿತ್ಯ ಶಿವ ಹಾಗೂ ದತ್ತಾತ್ರೇಯನ ಜಪ ತಪ ಪೂಜೆಗಳಲ್ಲಿ ಬಹುತೇಕ ಸಮಯ ಕಳೆಯುತ್ತಾರೆ. ಇದರ ಮಧ್ಯೆ ಸ್ವಲ್ಪವೇ ಸಮಯ ಭೋಜನಕ್ಕಾಗಿ ಬಿಡುವು ಮಾಡಿಕೊಳ್ಳುತ್ತಾರೆ. ಹೀಗೆ ಇವರ ನಾಗಾಸಾಧು ದೀಕ್ಷೆಯ ನಿತ್ಯದ ಈ ಪ್ರಕ್ರಿಯೆಗಳು ಅವರ ಗುರುಗಳಿಗೆ ಸಂತೃಪ್ತಿ ನೀಡುವವರೆಗೂ ಮುಂದುವರಿಯುತ್ತವೆ. ನಂತರ ಈ ಮಹಿಳಾ ಸಾಧುಗಳಿಗೆ ದೀಕ್ಷೆ ನೀಡುವ ಗುರುಗಳು ಎಂದು ಇವರು ನಾಗಾಸಾಧುಗಳಾಗಲು ಯೋಗ್ಯರು ಎನ್ನುವ ಅಭಿಪ್ರಾಯಕ್ಕೆ ಬರುತ್ತಾರೋ ಅಂದು ಇವರನ್ನ ಸಂಪೂರ್ಣ ನಾಗಾಸಾಧುಗಳು ಎಂದು ಮಾನ್ಯ ಮಾಡಲಾಗುತ್ತದೆ.
ಆನಂತರ ಈ ಮಹಿಳಾ ನಾಗಾ ಸಾಧ್ವಿಗಳು ಈ ಸಾಧು ಪರಂಪರೆಯಂತೆ ವೇಷಭೂಷಣ ಜೀವನ ಕ್ರಮವನ್ನ ಅನುಸರಿಸುತ್ತಾ ಸಾಗುತ್ತಾರೆ. ಹೀಗೆ ಸಾಗುವ ಇವರ ಜೀವನ ಕ್ರಮದಲ್ಲಿ ಇವರ ವೇಷಭೂಷಣಗಳಿಗೆ ಸಂಬಂಧಿಸಿದಂತೆ ಇವರು ಹಣೆಯ ಮೇಲೆ ತಿಲಕ ಧರಿಸುವುದು ಕಡ್ಡಾಯವಾಗಿರುತ್ತದೆ. ಹಾಗೆಯೇ ಮೈಗೆಲ್ಲ ಭಸ್ಮವನ್ನ ಲೇಪಿಸಿಕೊಳ್ಳುತ್ತಾರೆ. ಇವರು ಭಗವಾ ಬಣ್ಣದ ಒಂದೇ ವಸ್ತ್ರವನ್ನ ಧರಿಸುತ್ತಾರೆ. ಆದರೆ ಈ ವಸ್ತ್ರಕ್ಕೆ ಯಾವುದೇ ಹೊಲಿಗೆ ಹಾಕಿರುವುದಿಲ್ಲ. ಇದು ಇವರ ವೇಷಭೂಷಣದ ವಿಷಯವಾದರೆ ಇವರು ತಮ್ಮ ಜೀವನ ಪೂರ್ತಿ ಯಾವುದೇ ಸಾಂಸಾರಿಕ ಮೋಹ ಮಾಯೆಗಳಿಗೆ ಒಳಗಾಗದೆ ದೇಹ ಸುಖದ ವಾಂಛೆ ತ್ಯಜಿಸಿ ಕಠಿಣ ಕ್ರಮದಲ್ಲಿ ನಿತ್ಯದ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುತ್ತಾ ಭಗವಂತನಿಗೆ ತಮ್ಮನ್ನು ಸಂಪೂರ್ಣ ಅರ್ಪಿಸಿಕೊಂಡು ಮೋಕ್ಷಾಕಾಂಕ್ಷಿಗಳಾಗಿ ಬದುಕು ನಡೆಸುತ್ತಾರೆ. ಹೀಗೆ ಪರಿಪೂರ್ಣರಾಗಿ ನಾಗಾ ಸಾಧು ಎನಿಸಿಕೊಳ್ಳುವ ಈ ಮಹಿಳೆಯರನ್ನ ಮಾತಾ, ಮಾಯಿ, ಅವಧೂತನಿ ಅಥವಾ nagin ಎಂದು ಕರೆಯಲಾಗುತ್ತದೆ. ಹೀಗೆ ಸಂಪೂರ್ಣರಾಗುವ ನಾಗಾ ಸಾಧ್ವಿಗಳಿಗೆ ದಶನಾಮ sanyasini ಎನ್ನುವ ಪ್ರತ್ಯೇಕ akhadha ಇದೆ. ಈ ಅಖಾಡಕ್ಕೆ ಮುಂಚೆ ಮಾಯಿ ಬಾಡ akhadha ಎನ್ನುವ ಹೆಸರಿತ್ತು. ನಂತರ ಎರಡು ಸಾವಿರ ಹದಿಮೂರರಲ್ಲಿ ಈ ಮಹಿಳಾ ಅಖಾಡಕ್ಕೆ ದಶನಾಮ sanyasini ಎಂದು ಹೆಸರಿಸಲಾಯಿತು. ಇದು ಮಹಿಳಾ ಸಾಧುಗಳಿಗೆ ಮಾತ್ರ ಮೀಸಲಾದ ಅಖಾಡವಾಗಿದ್ದರೂ ಉಳಿದ ಸಾಮಾನ್ಯ ಅಖಾಡಗಳಲ್ಲಿಯೂ ಮಹಿಳಾ ಸಾಧ್ವಿಗಳು ಇರುತ್ತಾರೆ. ಈ akhadha ಎಂದರೆ ನಾಗಾ ಸಾಧುಗಳ ಪ್ರತ್ಯೇಕ ಸಂಘಟನೆ ಅಥವಾ ಗುಂಪುಗಳು. ಈ ಅಖಾಡಗಳಲ್ಲಿ ಶೈವ, ವೈಷ್ಣವ ಹಾಗೂ ಉದಾಸೀನ ಸಂಪ್ರದಾಯದ ಪಂಥಗಳಿವೆ. ಈ ಮೂರೂ ಪಂಥಗಳಲ್ಲಿಯೂ ಮಹಿಳಾ ನಾಗಾ ಸಾಧುಗಳು ಇರುತ್ತಾರೆ. ಇನ್ನು ಕುಂಭಮೇಳದಲ್ಲಿ ಭಾಗವಹಿಸುವ ಈ ನಾಗಾ ಸಾಧ್ವಿಗಳು ಪ್ರತ್ಯೇಕವಾಗಿ ತಂಗುತ್ತಾರೆ. ಈ ಕುಂಭಮೇಳದಲ್ಲಿ ಮಾಡಲಾಗುವ ಪವಿತ್ರ ಶಾಹಿ ಸ್ನಾನವನ್ನ ಮಾಡಲು ಪುರುಷ ನಾಗಾ ಸಾಧುಗಳ ನಂತರ ಇವರಿಗೆ ಅವಕಾಶ ನೀಡಲಾಗುತ್ತದೆ. ಹೀಗೆ ಪುರುಷರಂತೆ ಅವರಿಗೆ ಸರಿಸಮಾನವಾಗಿ ನಾಗಾಸಾಧು ಪಂಥದ ಸಾಧು ಜೀವನವನ್ನ ಅನುಸರಿಸುವ ಈ ಮಹಿಳೆಯರು ಜೀವನ ಪೂರ್ತಿ ಅಲೌಕಿಕ ಮಾರ್ಗದಲ್ಲಿ ಮೋಕ್ಷದ ಗುರಿಯನ್ನ ಹೊತ್ತು ಸಾಂಸಾರಿಕ ಮೋಹ ಬಂಧನಗಳಿಂದ ಸಂಪೂರ್ಣ ಮುಕ್ತರಾಗಿ ಬದುಕು ನಡೆಸುತ್ತಾರೆ.